ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನ ಪೂರ್ತಿ ಫಲ ಕೊಡುವಂತಹ, ಹಲವರು ಜೀವನದ ಜೀವನದಲ್ಲಿ ದುಡ್ಡಿನ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಈ ಏಂಜಲ್ ದೇವತೆ ಅವರಿಗೆ ದುಡ್ಡನ್ನು ಕೊಟ್ಟು ಅವರನ್ನು ರಕ್ಷಿಸುತ್ತಾರೆ. ಈಕೆಯನ್ನು ಪ್ರೀತಿಯಿಂದ ಪ್ರಾರ್ಥಿಸಿದರೆ ಸಾಕು, ಬಂದು ನಿಮ್ಮ ಆರ್ಥಿಕ ಸಮಸ್ಯೆಯನ್ನು ನಿವಾರಿಸುತ್ತಾಳೆ. ನಿಮಗೆ ಬೇಕಾದಷ್ಟು ಹಣವನ್ನು ಸಹ ಕೊಡುತ್ತಾರೆ. ಅಂತಹ ದೇವತೆಯ ಹೆಸರು ಹೆಸರು ಮತ್ತು ಮಂತ್ರವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ತಿಳಿಸುವ ಮುಂಚೆ ಒಂದು ರಿಕ್ವೆಸ್ಟು, ನಿಮಗೆ ನಂಬಿಕೆ ಇದ್ರೇ ಇದನ್ನೆಲ್ಲ ಮಾಡಿ, ಇಲ್ಲ ಅಂದರೆ ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾನು ಏಂಜಲ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆವಾಗ ಸುಮಾರು ಜನ ಏಂಜಲ್ ಬಗ್ಗೆಗೆ ಕೇಳಿದ್ದಾರೆ, ನಮಗೆ ಹಣ ಬೇಕಾಗಿದೆ, ನನಗೆ ಐದು ಲಕ್ಷ ಬೇಕು, ಹತ್ತು ಲಕ್ಷ ಬೇಕು, ಒಂದು ಕೋಟಿ ಬೇಕು ಅಂತ ಎಲ್ಲ ಮೆಸೇಜ್ ಹಾಕಿದ್ದೀರಾ. ಈ ಅಮ್ಮನ್ನ ಮನಸ್ಸಿಟ್ಟು ಪ್ರಾರ್ಥನೆ ಮಾಡಿ ಕೇಳಿ ಸ್ನೇಹಿತರೆ. ಈಗ ಹೇಳ್ಕೊಡೋ ಮಂತ್ರ ಮತ್ತು ಅಮ್ಮನ ಸಿಂಬಲ್ ಎಲ್ಲ ನೋಡಿಕೊಂಡು ನೀವು ಆ ಅಮ್ಮನ್ನ ಜ್ಞಾನ ಮಾಡಿಕೊಂಡು ಕೇಳಿ, ಖಂಡಿತವಾಗ್ಲೂ ಅಮ್ಮ ನಿಮ್ಮನ್ನು ಕರುಣಿಸ್ತಾಳೆ ಈ ಏಂಜಲ್ಲು. ನೀವು ಮೆಸೇಜ್ ಯಾರು ಎಷ್ಟು ಜನ ನೀವು ನನ್ನ ವೀಡಿಯೋಗೆ ಮೆಸೇಜ್ ಮಾಡಿದ್ದೀರಾ ಅಷ್ಟು ಜನಕ್ಕೂ ಸಹ ನಾನು ಹೇಳ್ತಾ ಇದ್ದೀನಿ ಒಂದು ರಿಕ್ವೆಸ್ಟು, ಈ ಅಮ್ಮನ್ನ ಮನಸ್ಸಿಟ್ಟು ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಕೇಳಿ, ಖಂಡಿತ ಅದು ನಿಮಗೆ ದೊರಕುತ್ತೆ. ಬನ್ನಿ, ನಂಬಿಕೆ ಇಟ್ಟು ಈ ವಿಡಿಯೋವನ್ನು ನೋಡಿ. ಈಗಿನ ಕಾಲದ ಪರಿಸ್ಥಿತಿಯಲ್ಲಿ ದುಡ್ಡಿಗೆ ಬಹಳನೇ ಪ್ರಾಮುಖ್ಯತೆ ಇದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಏಂಜಲ್ ನಂಬರನ್ನು, ಈ ಏಂಜಲ್ ಬಗ್ಗೆ ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಖಂಡಿತವಾಗಿಯೂ ಈಕೆ ಕೂಡ ಏಂಜಲ್ಲೇ. ಈಕೆಯ ಹೆಸರು ಏನು ಅಂದರೆ Nitika ಅಂತ. ಈ ದೇವತೆ ನಾವು ಕೂಗುವುದರ ಮೂಲಕ ಅರ್ಜೆಂಟಾಗಿ ಹಣ ಮಾತ್ರನ ಅಂದರೆ ಖಂಡಿತ ಇಲ್ಲ. ಈಗ ನಾನು ತಿಳಿಸುವ ರೀತಿಯಲ್ಲಿ ಹೇಳಿದರೆ ಅವರ ಹೆಸರು ಹೆಸರನ್ನು ಹೇಳಿದರೂ ಸಾಕು, ಅವರು ಒಳ್ಳೆಯ ಐಷಾರಾಮಿ ಜೀವನವನ್ನು ನಿಮಗೆ ಕೊಡ್ತಾರೆ. ಅಷ್ಟು ಕರುಣಾಮಯಿ ಈ ಏಂಜಲ್ ದೇವತೆ, ಅಷ್ಟರ ಮಟ್ಟಿಗೆ ಕರುಣಾಮಯಿ ಈ ದೇವತೆ. ನಾವು ಏನೇ ಕೇಳಿದರೂ ಪ್ರೀತಿಯಿಂದ ಕರುಣಿಸುತ್ತಾಳೆ.
ನಾವು ಕೂಗಿದ ಧ್ವನಿಗೆ ಓಡಿ ಬಂದು ನಮ್ಮ ಅವಶ್ಯಕತೆಯನ್ನು ಪೂರ್ತಿ ಮಾಡುವ ಏಂಜಲ್ ಈ Nitika devathe. ನೀವು ನಾನು ತಿಳಿಸುವ ಹಾಗೆ ಈ ಮಂತ್ರವನ್ನು, ಈ ವಿಡಿಯೋವನ್ನು ಗಮನವಿಟ್ಟು ನಾನು ಹೇಳುವ ಹಾಗೆ ಮಾಡುವುದರಿಂದ ನೀವು ಎಷ್ಟೇ ದುಡ್ಡನ್ನು ಕೇಳಿದರೂ ಖಂಡಿತವಾಗಿಯೂ ಕೊಡುತ್ತಾರೆ. ಮನಸಾರೆ ಈ ದೇವತೆಯನ್ನು ನಂಬಿ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ದಯವಿಟ್ಟು ಹೇಳುವ ಮುಂಚೆ ನನ್ನದೊಂದು ಪ್ರಾರ್ಥನೆ, ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತ ಪಕ್ಕದಲ್ಲಿರುವ ಬೆಲ್ಲನ್ನು ಬಟನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಆಗ ನಾನು ಹಾಕುವ ಅನೇಕ ವಿಡಿಯೋಗಳು ಬಂದು ನಿಮ್ಮ ನಿಮ್ಮನ್ನು ಸೇರುತ್ತೆ ಅಂತ ನಾನು ನಾನು ಇದರಲ್ಲಿ ಕೇಳ್ಕೊತಾ ಇದ್ದೀನಿ. ಈ Nitika ಅನ್ನುವ ದೇವತೆ ನೋಡಿದರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನರನ್ನು ಕೋಟ್ಯಾಧೀಶ್ವರನನ್ನಾಗಿ, ಶ್ರೀಮಂತರನ್ನಾಗಿ ಬದಲಾಯಿಸಿರುವ ಅದ್ಭುತ ದೇವತೆ. ಇವರನ್ನು ಆದಿಕಾಲದಿಂದಲೂ ಆರಾಧಿಸಿದ್ದಾರೆ. ಈ ದೇವತೆ ಬಗ್ಗೆ ಕರುಣೆ ಉಳ್ಳ ದೇವತೆ ಅಂತ, ಹಣಕ್ಕಾಗಿ ಈ ದೇವತೆ ಅಂತ, ಇವರು ಬಂದು ಒಳ್ಳೆಯ ಶುದ್ಧ ಮನಸ್ಸುಳ್ಳ ದೇವತೆ ಎಂದು ಹೇಳಲಾಗಿದೆ. ಇವರು ನಾವು ಏನೇ ಕೇಳಿದರೂ ಸಹ ಕೊಡುತ್ತಾರೆ ಅಂತ ಹೇಳಲಾಗುತ್ತೆ. ನಿಮಗೆ ಏನಾರು ಎಮರ್ಜೆನ್ಸಿ ಇದ್ದರೆ, ದುಡ್ಡು ಬೇಕು ಅಂದರೂ ಸರಿಯೇ, ಇಲ್ಲ ಯಾವಾಗಲೂ ನನ್ನ ಹತ್ರ ದುಡ್ಡಿನ ಅಭಾವನೇ ಇಲ್ದಲೇ ಇರಬೇಕು ಅನ್ನೋದಾದರೆ, ಅಥವಾ ನೀವು ಏನೇ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅಥವಾ ಯಾರ ಹತ್ರನಾರ ಕೆಲಸನೂ ಸಹ ಮಾಡ್ತಾ ಇರಲಿ, ತಿಂಗಳಿಗೆ ನನಗೆ ಇಷ್ಟೇ ದುಡ್ಡು ಬರಬೇಕು ಅಂದ್ರೂ ಸರಿ, ನೀವು ಇವರ ಹತ್ರ ಕೇಳಬಹುದು. ನಿಮಗೆ ಎಷ್ಟು ಬೇಕು ಅಂದರೂ ಕೇಳಬಹುದು. ಇದಕ್ಕೆ ಅಂತ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿದೆ. ತುಂಬ ಜನರಿಗೆ ಒಂದು ರೀತಿಲಿ ಮ್ಯಾಜಿಕ್ಕು ಮಿರಾಕಲನ್ನೇ ಮಾಡಿದ್ದಾರೆ ಈ ದೇವತೆ. ಈ ಅದ್ಭುತವಾದ ದೇವತೆ ಈ Nitika. ಇವರನ್ನು ನಾವು ಹೇಗೆ ಆರಾಧಿಸಬೇಕು? ಈ ಒಂದು ಮಂತ್ರವನ್ನು ಹೇಳಿ ನೀವು ಇವರನ್ನು ಬರಮಾಡಿಕೊಳ್ತೀರಾ. ಇವರನ್ನು ಯಾವ ಸಮಯದಲ್ಲಿ, ಯಾವಾಗ ಅಂದರೆ ಬೆಳಗ್ಗೆ ಆರಾಧಿಸಬೇಕು. ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಒಳಗೆ ಇವರನ್ನು ಕರೆಯಬಹುದು. ರಾತ್ರಿ ಹೊತ್ತು ಬೇಡ, ಒಂಬತ್ತು ಗಂಟೆ ಒಳಗೆ ಯಾವ ಸಮಯದಲ್ಲೂ ಬೇಕಾದರೂ ಕರೆಯಬಹುದು.
ಯಾರೂ ಇಲ್ಲದ ನಿಶ್ಶಬ್ದವಾಗಿರುವ ಸ್ಥಳದಲ್ಲಿ ಕುಳಿತುಕೊಳ್ಬೇಕು. ನಿಮಗೆ ಒಂದು ಪರ್ಟಿಕ್ಯುಲರಾಗಿ ನಿಮಗೆ ಇಷ್ಟೇ ದುಡ್ಡು ಬೇಕು ಅಂತ ನೀವು ಸಹಾಯವನ್ನು ಕೇಳಬಹುದು. ಮತ್ತು ನೀವು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದರೆ ಅಥವಾ ಒಂದು ಕಡೆ ಕೆಲಸ ಮಾಡ್ತಾಯಿದ್ದೀರಾ, ಅಲ್ಲಿ ಸಂಬಳ ಎಷ್ಟು ಬರಬೇಕು ಅಂತಲೂ ಕೇಳಬಹುದು. ಇವರನ್ನು ಕರೆಯುವ ಮೂಲಕ ಶುಕ್ರಗ್ರಹ ಮತ್ತು ಗುರುಗ್ರಹ ನಮ್ಮ ಜೀವನದಲ್ಲಿ ಬಂದಾಗ ಯಾವ ರೀತಿ ಎಲ್ಲವೂ ಕೈಗೂಡುತ್ತದೋ ಹಾಗೆ ಈ ದೇವತೆಯಿಂದನೂ ಅದೇ ಅದೇ ರೀತಿಯಾಗಿ ಎಲ್ಲವನ್ನು ಕೈಗೂಡುತ್ತೆ ಸ್ನೇಹಿತರೆ. ಹೇಳಬೇಕು ಅಂದರೆ ಐಷಾರಾಮಿಯ ಜೀವನ ಅಂತ ಹೇಳ್ಬೋದು. ಈಗ ನಾನು ತಿಳಿಸಿದ ಹಾಗೆ ನಿಶ್ಶಬ್ದವಾಗಿರುವ ಸ್ಥಳದಲ್ಲಿ ಕುಳಿತು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಡಿಸ್ಪ್ಲೇಲಿ. ಇದು ಬಂದು Nitika ದೇವತೆಯ ಯಂತ್ರವಾಗಿದೆ. ಅಂದರೆ ಇದು ಸಿಂಬಲ್ ಅಂತಲೂ ಸಹ ಹೇಳ್ಬೋದು. ಇದನ್ನು ನೀವು ಒಂದು ಪ್ರಿಂಟೌಟನ್ನು ತಗೊಳ್ಳಿ. ಈ ಯಂತ್ರದಲ್ಲಿ ನಾಲ್ಕು ದಿಕ್ಕಿನಲ್ಲೂ Nitika ಅಂತ ಬರೆದಿದೆ. ಇದರ ಒಳಗೆ ಬರೆದಿರುವ ಎಲ್ಲವೂ ಅತಿ ಶಕ್ತಿಯುಳ್ಳ ಸಿಂಬಲ್ ಪದಗಳಾಗಿರ್ತವೆ. ಈ ಪ್ರಿಂಟನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ಮೊದಲಿಗೆ ನೀವು ಇದನ್ನು ಹೇಗೆ ನೋಡಬೇಕು ಅಂತಂದರೆ, Nitika ಅಂತ ಬರೆದಿದ್ದಾರಲ್ಲ, ಮೊದಲಿಗೆ ಮೇಲೆ ಇರುವ Nitika ಪದವನ್ನು ನೋಡಬೇಕು. ಎರಡನೆಯದು ನಿಮ್ಮ ಎಡಭಾಗದಲ್ಲಿರುವ ನಿತಿಕಾವನ್ನು ಪದವನ್ನು ನೋಡಬೇಕು. ಮೂರನೆಯದು ಕೆಳಗೆ ಇರುವ Nitika ಅನ್ನುವ ಪದವನ್ನು ನೋಡಬೇಕು. ನಾಲ್ಕನೇದು ಬಲಗಡೆ ಇರುವ Nitika ಪದವನ್ನು ನೋಡಬೇಕು. ಹೀಗೆ ಒಂದೊಂದನ್ನು ತಾಳ್ಮೆಯಿಂದ ನೋಡಬೇಕಾಗುತ್ತೆ. ನಂತರ ಆ ರೌಂಡ್ ಶೇಪ್ ಒಳಗಡೆ ಇರುವ ಟ್ರಯಾಂಗಲ್ ಶೇಪ್ ಇದೆಯಲ್ಲ, ಅದನ್ನು ನೀವು ನೋಡಬೇಕಾಗುತ್ತೆ. ಒಂದೊಂದನ್ನು ಪ್ರಶಾಂತವಾಗಿ, ತಾಳ್ಮೆಯಿಂದ, ಮನಸ್ಫೂರ್ತಿಯಾಗಿ, ನಂಬಿಕೆಯಿಂದ ನೋಡಬೇಕಾಗುತ್ತೆ ಸ್ನೇಹಿತರೆ. ಎಲ್ಲವನ್ನು ಅಂದರೆ ಟ್ರಯಾಂಗಲ್ ಇದೆಯಲ್ಲ, ಅದರಲ್ಲಿರುವ ರೌಂಡ್ ಶೇಪ್ಗಳು, ಆ ಪದಗಳು ಎಲ್ಲವನ್ನು ಸಹ ನೀವು ತಾಳ್ಮೆಯಿಂದ ನೋಡಬೇಕಾಗುತ್ತೆ. ನೋಡಿದ ಮೇಲೆ ಮತ್ತೆ ನೀವು ಏನು ಮಾಡಬೇಕು ಅಂತಂದರೆ, ಎಡಗಡೆ ಇರುವ Nitika ನೋಡಬೇಕು, ಮತ್ತು ಕೆಳಗಡೆ ಇರುವ Nitika ಪದವನ್ನು ನೋಡಬೇಕು, ಮತ್ತು ಬಲಗಡೆ ಇರುವ ನಿತಿಕಾವನ್ನು ಪದವನ್ನು ನೋಡಬೇಕು, ಮತ್ತು ಮೇಲೆ ಇರುವ Nitika ಪದವನ್ನು ನೋಡಬೇಕು. ನಾನು ನಿಮಗೆ ಫಸ್ಟು ಹೇಗೆ ತಿಳಿಸಿದ್ದೀನೋ ಅದೇ ರೀತಿ ನನಗೆ ಸೆಕೆಂಡ್ ಟೈಮ್ ತಿಳಿಸಿರೋ ಹಾಗೆ ಫಸ್ಟ್ ಯಾವ್ದು ನೋಡಬೇಕು, ಸೆಕೆಂಡ್ ಯಾವ್ದು ನೋಡಬೇಕು, ಅದೇ ರೀತಿ ನೀವು ಫಾಲೋ ಮಾಡಬೇಕಾಗುತ್ತೆ. ಹೀಗೆ Nitika ಅನ್ನುವ ಪದವನ್ನು ಐದು ನಿಮಿಷದ ಕಾಲದವರೆಗೆ ನೋಡಬೇಕಾಗುತ್ತೆ. ಹೀಗೆ ಈ ಚಿತ್ರವನ್ನು ನೋಡಿದ ಮೇಲೆ ಈಗ ನಾನು ಸ್ಕ್ರೀನ್ ಮೇಲೆ ಬರ್ತಾ ಇರುವ ಈ ಒಂದು ವಾಕ್ಯವನ್ನು ಮೂರು ಸಾರಿ ಹೇಳಬೇಕು. ಆ ಪದ ಇವಾಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಸ್ನೇಹಿತರೆ. ಈಗ ನಾನು ಹೇಳ್ತೀನಿ, ನೋಡ್ಕೊಳ್ಳಿ. ಇ ಆ ಹೋ ಹೇ, ಇ ಆ ಓ ಹೇ, ಇ ಹ ಓ ಹೇ, ಇ ಹ ಓ ಹೇ. ಈ ವಾಕ್ಯವನ್ನು ಮೂರು ಬಾರಿ ಹೇಳಬೇಕು. ಮೂರು ಸಾರಿ ಹೇಳಿದ ನಂತರ, ಅಂದರೆ ಮೂರು ಬಾರಿ ಹೇಳಿದ ಮೇಲೆ, ಇದಾದಮೇಲೆ ಮತ್ತೆ ಮೂರು ಸಾರಿ ಏನು ಹೇಳಬೇಕು ಅಂತಂದರೆ Nitika ಅನ್ನುವ ಅವರ ಹೆಸರನ್ನು ಹೇಳಬೇಕಾಗುತ್ತೆ. ಈ ದೇವತೆಯ ಹೆಸರನ್ನು ಸಹ ಮೂರು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. Nitika, Nitika, Nitika ಹೀಗೆ ಮೂರು ಸಾರಿ ಹೇಳಬೇಕಾಗುತ್ತೆ. Nitika ಅನ್ನುವ ಅವರ ಹೆಸರನ್ನು ಸಹ ನಾವು ಹೇಳಬೇಕಾಗುತ್ತೆ. ಈ ಹೆಸರನ್ನು ಹೇಳಿದ ನಂತರ Nitika, ನಾನು ಹೇಳುವ ಮಾತನ್ನು ನೀವು ಖಂಡಿತವಾಗಿಯೂ ಕೇಳಿದ್ದೀರಾ ನಂಬಿಕೆ ನನಗಿದೆ. ಹಾಗೆ ನಾನು ಕೇಳುವುದನ್ನು ನೀವು ಕೊಡುತ್ತೀರಾ ನಂಬಿಕೆಯೂ ಸಹ ಇದೆ ಅಂತ ಹೇಳಿ, ಹೀಗೆ ಹೇಳಿ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆಯೋ ಅದನ್ನು ಸಹ ಮೂರು ಸಾರಿ ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ನಿಮಗೆ ಒಂದು ಐವತ್ತು ಸಾವಿರ ಬೇಕಾಗಿರುತ್ತೋ, ಇಲ್ಲ ಒಂದು ಹತ್ತು ಸಾವಿರ ಬೇಕಾಗಿರುತ್ತೋ, ಇಲ್ಲ ಅಂದರೆ ನಿಮಗೊಂದು ಐದು ಲಕ್ಷ ಬೇಕಾಗಿರುತ್ತೋ, ಈ ರೀತಿ ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಅದನ್ನು ನೀವು ಮೂರು ಸಾರಿ ಹೇಳ್ಬೇಕಾಗುತ್ತೆ. ಹೇಳಿದ ನಂತರ ನೀವು ಏನು ಹೇಳಬೇಕು ಅಂತಂದರೆ, ಧನ್ಯವಾದಗಳು Nitika, ಶಾಂತಿಯಿಂದ ಹೋಗು ಅಂತ ಮೂರು ಸಾರಿ ಹೇಳಬೇಕು. ಧನ್ಯವಾದಗಳು Nitika, ಶಾಂತಿಯಿಂದ ಹೋಗು. ಧನ್ಯವಾದ ಲಿಖಿತ, ಶಾಂತಿಯಿಂದ ಹೋಗು ಅಂತ ಮೂರು ಬಾರಿ ಹೇಳಬೇಕಾಗುತ್ತೆ. ಹೀಗೆ ನೀವು ನಂಬಿಕೆಯಿಂದ ಮನಸಾರೆ ನಂಬಿ ಮಾಡೋದ್ರಿಂದ ಖಂಡಿತವಾಗಿಯೂ ಆ ದೇವತೆ ನಿಮಗೆ ಒಲಿದು ನಿಮಗೆ ನಿಮಗೆ ಅವಶ್ಯಕತೆ ಇರುವ ಬೇಕಾದ ಹಣವನ್ನು ಕರುಣಿಸುತ್ತಾಳೆ. ಖಂಡಿತವಾಗಿಯೂ ಈ ಏಂಜಲ್ ನಿಮಗೆ ಬೇಕಾಗಿರುವ ಹಣವನ್ನು ಕೊಡ್ತಾಳೆ ಅಂತ ಹೇಳ್ತೀನಿ. ನಾಲ್ಕು ದಿವಸದಲ್ಲಿ ಖಂಡಿತವಾಗಿಯೂ ಆ ಅಮೌಂಟನ್ನು, ನೀವು ಕೇಳಿರುವಷ್ಟು ದುಡ್ಡನ್ನು ಈ ದೇವತೆ ನಿಮಗೆ ನೀಡ್ತಾರೆ ಹೇಳಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನಂಬಿಕೆಯಿಂದ ಮಾಡಿ, ಏಂಜಲ್ ತಾಯಿಯು ನಿಮ್ಮ ಕೋರಿಕೆಗಳನ್ನು ಈಡೇರಿಸ್ತಾರೆ. ಮೇಯ್ನ್ ಬೇಕಾಗಿರೋದು ನಂಬಿಕೆ ಸ್ನೇಹಿತರೆ, ನಂಬಿಕೆಯಿಂದ ಮಾಡಿ. ಧನ್ಯವಾದಗಳು.